ಕೆರೆ ನಿರ್ಮಾಣ, ಮಣ್ಣು ಹೆದ್ದಾರಿ ರಸ್ತೆ ಕಾಮಗಾರಿಗೆ ಮಾರಾಟ, ಗ್ರಾಮೀಣ ರಸ್ತೆ ಹಾಳು ಸರಿಪಡಿಸಲು ಗ್ರಾಮಸ್ಥರು ಒತ್ತಾಯ. Manvi ತಾಲೂಕಿನ ನಿರ್ಮಾನಿ ಮುಖ್ಯ ರಸ್ತೆಯಿಂದ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಬೇಕಾಗುವ ಮೊರಂ ಮತ್ತು ಎರೆಮಣ್ಣು ಸಾಗಿಸುವ ಯಥೇಚ್ಛ ಟಿಪ್ಪರ್ಗಳ ಓಡಾಟದಿಂದ ತುಪ್ಪದೂರು ಗ್ರಾಮದ ರಸ್ತೆಯು ಹಾಳಾಗುತ್ತಿದೆ. ರಸ್ತೆ ಸರಿಪಡಿಸುವಂತೆ ಪಂಚಾಯತ್ ರಾಜ್ ಇಲಾಖೆ ತಾಲೂಕು ಅಧಿಕಾರಿಗಳಾಗಿರುವ ಶಿವಾಜಿ ಚೌಹಾಣ್ ಅವರಿಗೆ ಒತ್ತಾಯಿಸಿದರು.
ನಾನು ನಿಲ್ಲಿಸಲ್ಲ, ನಾನು ನಿಲ್ಲಿಸಲ್ಲ.
ಮಾತು ಅದ್ರ ನಿಲ್ಲಿಸದಲ್ಲ.
ಏನಂದ್ರೆ ಈಗ ನೀವು ಪರಿಹಾರಕ್ಕಾಗಿ, ನೀವು ರೈತರಿಗಾಗಿ ನೀವು ಆಯ್ತು ಒಳ್ಳೇದಿದೆ, ನೀವು ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ.
ಹ್ಞೂ ರೀ.
ಈ ಗಾಡಿಗಳು ಏನು ಹೋಗ್ತಾ ಇದ್ದಲ್ಲ, ಕಂಪನಿಯವ್ರು ತೊಗೊಂಡು ಹೋಗ್ತಾರಲ್ಲ, ಅದು ನಮ್ಮ ಗ್ರಾಮೀಣ ರಸ್ತೆ.
ಇದು ನಿನ್ನೆ ಇಲ್ಲ, ನಾವು ಹೇಳ್ತ ಕೇಳ್ರಿ ಸರ್.
ये चीज़ नहीं बताया कि ये ऐसा सड़क पे विलेज रोड है, तो परमिशन ऐसा लेना पड़ेगा कि ये ये जो प्रोसेस है वो हम लोग को भी नहीं पता।
हम्म नहीं, वो तुमको मालूम नहीं, कुछ नहीं, तुम ऐसा कैसा कर रहे हैं? गांव वाले हैं हमारे, गिर रहे, हमारे मर रहे, हमारे उठ रहे, रोड खराब हो रहे, जिम्मेदार कौन है?
नहीं नहीं देखिए जो खराब देखिए जो खराब होगा तो, तो हम करेंगे, उसमें लिए हम लोग पीछे नहीं हट रहे।
हमको मालूम भी नहीं है।
ನಂತರ ಸ್ಥಳಕ್ಕೆ ಭೇಟಿ ಕೊಟ್ಟ ಅಧಿಕಾರಿ ಚೌಹಾಣ್ ಅವರು ರೈತರೊಬ್ಬರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯನ್ನ ಗುತ್ತಿಗೆ ಪಡೆದ ಕಂಪನಿಯೊಂದಿಗೆ ಎಕರೆಗೆ ಇಂತಿಷ್ಟು ಹಣ ಪಡೆದು ಒಪ್ಪಂದ ಮಾಡಿಕೊಂಡು ತಮ್ಮ ಹೊಲದಲ್ಲಿ ಕೆರೆ ನಿರ್ಮಿಸಿಕೊಳ್ಳಲು ಮಣ್ಣನ್ನು ಟಿಪ್ಪರ್ಗಳ ಮೂಲಕ ಸಾಗಿಸುತ್ತಿದ್ದಾರೆ. ಯಥೇಚ್ಛ ಟಿಪ್ಪರ್ಗಳ ಓಡಾಟದಿಂದ ಗ್ರಾಮೀಣ ರಸ್ತೆ ಹಾಳಾಗುತ್ತಿದೆ. ಮೂರು ವರ್ಷಗಳ ಹಿಂದೆ ಈ ಭಾಗದ ಜನರು ಬೊಮ್ಮನಾಳ ಮೂಲಕ ತುಪ್ಪದೂರು ಗ್ರಾಮಕ್ಕೆ ಸಂಚರಿಸುತ್ತಿದ್ದರು. ಈ ಸಮಸ್ಯೆಯನ್ನ ಮನಗಂಡು ಹಿಂದಿನ ಅವಧಿಯ ಶಾಸಕರು ರಾಜ ವೆಂಕಟಪ್ಪ ನಾಯಕ್ ಅವರು ಲಕ್ಷಾಂತರ ರೂಪಾಯಿ ಅನುದಾನವನ್ನ ಮೀಸಲಿಟ್ಟು ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ, ಗ್ರಾಮಸ್ಥರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ರಸ್ತೆ ಡಾಮರೀಕರಣ ಮಾಡಿ ಕೇವಲ ಮೂರು ವರ್ಷವಾಗಿದೆ. ಕೆರೆ ನಿರ್ಮಾಣದ ಬಳಿಕ ರಸ್ತೆ ಸರಿಪಡಿಸುವಂತೆ ಗ್ರಾಮಸ್ಥರು ಅಧಿಕಾರಿ ಶಿವಾಜಿಯವರನ್ನ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಸಮ್ಮುಖದಲ್ಲಿ ಒಪ್ಪಂದವನ್ನ ಮಾಡಿಕೊಳ್ಳಲು ಕಂಪನಿಯವರಿಗೆ ಒತ್ತಾಯಿಸಿದರು. ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಯಾಗಿರುವಂತಹ ಶಿವಾಜಿ ಅವರು ಒಪ್ಪಂದ ಮಾಡಿಕೊಳ್ಳಲು ಸೂಚನೆ ಕೊಟ್ಟರು.
रहेगा उसको मैं रिपेयर करके पॉट होल्स रिपेयर करके दूंगा। लेकिन अभी अगर पॉट होल्स रिपेयर करके दूंगा कि लोडेड व्हीकल चलेगा तो वो फिर से खड़ा हो जाएगा। मैं आफ्टर आफ्टर थ्री डेज मैं उसको करके दूंगा।
लेकिन मैं क्यों बोल रहा हूँ, मेरे को पकड़ेंगे कल सब आप बाद में बोले, लेकिन ये रूल क्या है मालूम है?
हाँ सर। पूरा होने से करना अच्छा है।
कर, करते अगर व्हीकल्स अगर दौड़ेंगे तो फिर वही डैमेज होता है।
हम्म हम्म
तो हमारा कहना क्या है कि सब खत्म, इनका क्वारी का जो भी जो है पूरा यहाँ से खत्म होने के बाद ये नहीं पूरा पार्ट।
मैं रिपेयर कर जब ओवरले करेंगे this quantity is more, बहुत ज़्यादा हो जाएगा।
नहीं नहीं नहीं, पूरा करो, हम नहीं कह रहे हैं।
हाँ, तो पॉट होल्स रिपेयर हम करके देंगे, मैं करके दूंगा,
हाँ, उतना ही हम कह रहे हैं।
देखो, आपके रोड खराब होता है, हमको मोटरेबल करके दे देना, पार्ट ऑफ रिपेयर कर बस
मैं मोटरेबल करके दूंगा।
मोटरबल करके देंगे।
नहीं वो।
बस।
ಈ ಸಂದರ್ಭದಲ್ಲಿ ಪಂಚಾಯತ್ ರಾಜ್ ಇಲಾಖೆ ತಾಲೂಕು ಅಧಿಕಾರಿ ಶಿವಾಜಿ ಚೌಹಾಣ್, ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ ವೆಂಕಟೇಶ್, ಗುತ್ತಿಗೆ ಪಡೆದ ಕಂಪನಿಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಪಿಆರ್ಒ ಡಾಕ್ಟರ್ ಮಲ್ಲಿಕಾರ್ಜುನ್ ನಿರ್ಮಾನ್ವಿ ಸೇರಿದಂತೆ ತುಪ್ಪದೂರು ಗ್ರಾಮಸ್ಥರು ಮತ್ತು ಹೋರಾಟಗಾರರು ಇದ್ದರು.